Praise the Lord. ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ವಂದಿಸ್ತಾ ಇದ್ದೀನಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ಈ ಆಶೀರ್ವದಿಸಲ್ಪಟ್ಟ ಈ ಒಳ್ಳೆಯ ದಿನಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ. ಪ್ರಿಯರಾದವರೇ, ವಿಶೇಷವಾಗಿ ನಾವು ಈ ದಿನದಲ್ಲಿ ಕರ್ತನ ವಾಕ್ಯಗಳನ್ನ ನಾವು ಧ್ಯಾನ ಮಾಡಿಕೊಳ್ಳಲು ಹೋಗ್ತಾ ಇದ್ದೀವಿ. ಅದೇನಂದ್ರೆ, ವಿಶೇಷವಾಗಿ ಪ್ರಿಯರಾದವರೇ, ನಮ್ಮ ಸತ್ಯವೇದದಲ್ಲಿ ಹೇಳಲ್ಪಡುವಂತ ಆ ಪ್ರತಿ ಒಂದು ಕಾರ್ಯಗಳು ಅದು ನಿಜವಾದ ಕಾರ್ಯಗಳು, ನೈಜವಾದ ಕಾರ್ಯಗಳು, ಪ್ರವಾದಿಗಳ ಮುಖಾಂತರವಾಗಿ ಬರೆಯಲ್ಪಟ್ಟ ಮಾತುಗಳು, ಮತ್ತೆ ಅನೇಕ ಸೇವಕರುಗಳು ಕೂಡ ಅದನ್ನು ದೃಢಪಡಿಸಲ್ಪಟ್ಟು ಎಲ್ಲ ನೆರವೇರಿಸಲ್ಪಟ್ಟಿರುವಂತ ವಾಕ್ಯಗಳು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ವಿಶೇಷವಾಗಿ ಆ ಯೇಸು ಸ್ವಾಮಿಯ ಮಾತುಗಳೆಲ್ಲವೂ ಪ್ರವಾದನ ರೂಪವಾಗಿ ಬರೆಯಲ್ಪಟ್ಟ ಪ್ರತಿ ಒಂದು ಮಾತುಗಳನ್ನ, ವಾಕ್ಯಗಳನ್ನ, ದೈವೋಕ್ತಿಗಳನ್ನ ನೆರವೇರಿಸಲು ಬಂದಂತ ಕರ್ತನಾದ ಕ್ರಿಸ್ತ ಯೇಸು ಅದರ ಮುಖಾಂತರವಾಗಿ ಪ್ರತಿ ಒಂದು ಮನುಷ್ಯರಿಗೆ, ಮಾನವ ಕುಲಕ್ಕೆ, ಆತನ ನಂಬಿ ಬಂದಂತ ಪ್ರತಿಯೊಬ್ಬೊಬ್ಬರಿಗೂ ವಿಮೋಚನೆಯು, ರಕ್ಷಣೆಯು, ಅದರ ಮುಖಾಂತರ ಉಂಟಾಗುವಂತ ಶಾಂತಿ ಸಮಾಧಾನವು, ಅದು ಮಾತ್ರವಲ್ಲ, ಅವರನ್ನ ಪರಲೋಕಕ್ಕೆ ಕೊಂಡೊಯ್ದು ದೇವರು ತನ್ನ ಸ್ಥಾನದಲ್ಲಿ ಇರಿಸಿಕೊಳ್ಳುವಂತ ಪ್ರತಿಯೊಂದು ವಾಕ್ಯವನ್ನೇ ಯೇಸು ಸ್ವಾಮಿ ಇಲ್ಲಿ ನೆರವೇರಿಸುವಂತನಾಗಿದ್ದಾನೆ. ಅದಕ್ಕಾಗಿ ನಾವು ಈ ದಿನದಲ್ಲಿ ಒಂದು ವಾಕ್ಯಗಳನ್ನು ಓದೋಣ. ಲೂಕನು ಬರೆದ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ಅಧ್ಯಾಯ, ಅದರಲ್ಲಿ ಆ ಇಪ್ಪತ್ತೆಂಟನೇ ವಾಕ್ಯದಿಂದ ನಾನು ನಿಮಗಾಗಿ ಓದುತ್ತೀನಿ. ಯೇಸು ತನ್ನ ಶಿಷ್ಯರ ಇಬ್ಬರನ್ನ ಕರೆದು, ಮೊದಲನೇದಾಗಿ ಆತನು ಯೆರೂಸಲೇಮಿಗೆ ಪ್ರಯಾಣ ಬೆಳೆಸಬೇಕೆಂದರೆ ಇಬ್ಬರು ಶಿಷ್ಯರನ್ನ ಕರೆದು ಅವರಿಗೆ ಒಂದು ಮಾತನ್ನ ಹೇಳಿ ಕಳಿಸುತ್ತಾರೆ. ಅದುವೇ ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಿಂದ ಕೆಲವು ವಾಕ್ಯವನ್ನು ಓದ್ತೀನಿ. ಆಮೇಲೆ ಆತನು ಎಣ್ಣೆ ಮರಗಳ ಗುಡ್ಡದ ಗುಡ್ಡದ ಎನಿಸಿಕೊಳ್ಳುವ ಗುಡ್ಡದ ಬಳಿಯಲ್ಲಿರುವ ಬೆತಾಸ್ತಾಗೂ ಬೆತನ್ಯಕ್ಕೂ ಸಮರ್ಪಿಸಿದಾಗ ಸಮರ್ಪಿಸಿದಾಗ ಶಿಷ್ಯರಲ್ಲಿ ಇಬ್ಬರನ್ನ ಕರೆದು, ನಿಮ್ಮ ಎದುರಾಗಿರುವ ಹಳ್ಳಿಗೆ ಹೋಗಿರಿ, ಅಷ್ಟರೊಳಗೆ ಸೇರುತ್ತಿರುವಾಗಲೇ ಅಲ್ಲಿ ಕಟ್ಟಿರುವ ಒಂದು ಕತ್ತೆಯ ಮರಿಯನ್ನ ಕಾಣುವಿರಿ, ಇದುವರೆಗೂ ಅದರ ಮೇಲೆ ಯಾರು ಹತ್ತಲಿಲ್ಲ ಅಂದನು. ಅಲ್ಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಇಬ್ಬರು ಶಿಷ್ಯರನ್ನ ಕರೆದು ಹೇಳ್ತಾರೆ, ನಿಮ್ಮ ಎದುರಾಗಿರುವಂತ ಹಳ್ಳಿಗೆ ಹೋಗ್ರಿ, ಅಲ್ಲಿ ನೀವು ಹೋಗುತ್ತಿರುವಾಗಲೇ ಅಲ್ಲಿ ಒಂದು ಪ್ರಾಯದ ಕತ್ತೆ ಮರಿಯನ್ನ ಕಾಣುವಿರಿ, ಅದನ್ನ ಬಿಚ್ಚಿ ತೆಗೆದುಕೊಂಡು ಬನ್ನಿರಿ. ಅವರಿಗೆ ಹೋಗುವಾಗಲೇ ಯೇಸು ಸ್ವಾಮಿ ಹೇಳಿ ಕಳಿಸ್ತಾರೆ, ಈ ಕತ್ತೆ ಮರಿಯನ್ನ ಯಾಕೆ ಬಿಚ್ತೀರಾ ಅಂದ್ರೆ ಇದು ಸ್ವಾಮಿ ಅವರಿಗೆ ಬೇಕಾಗಿದೆ ಎಂಬುದಾಗಿ. ಆ ಕತ್ತೆ ಮರಿಯನ್ನ ತೆಗೆದುಕೊಂಡು ಬಂದು ಕರ್ತನಾದ ಕ್ರಿಸ್ತ ಯೇಸುವಿನ ಮುಂದೆ ನಿಲ್ಲಿಸಿದಾಗ ಆ ಕತ್ತೆಯ ಮರಿಯನ್ನ ದೇವರು ಹತ್ತಬೇಕೆಂದರೆ ಇಲ್ಲಿ <clears throat> ನಾವು ಮೂವತ್ತ ಎರಡನೇ ವಾಕ್ಯದಲ್ಲಿ ನೋಡೋಣ. ಆತನು ತಮಗೆ ಆ ಹೇಳಿದಂತೆ ಕಂಡರು. ಆ ಕತ್ತೆ ಮರಿಯನ್ನ ಬಿಚ್ಚಿಕೊಂಡು, ಆ ಮೂವತ್ತೈದನೇ ವಾಕ್ಯಕ್ಕೆ ಹೋಗೋಣ. ಆತನು ಹೋಗುತ್ತಿರುವಾಗಲೇ ಅವರು ತಮ್ಮ ಬಟ್ಟೆಗಳನ್ನ ದಾರಿಯಲ್ಲಿ ಹಾಸಿದರು. ಆತನು ಪಟ್ಟಣದ ಸಮರ್ಪಿ ಸಮರ್ಪಿಸಿದ ಎಣ್ಣೆ ಮರಗಳ ಗುಡ್ಡದ ಬಳಿಗೆ ಸ್ಥಳಕ್ಕೆ ಬಂದಾಗ, ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರವಾಗಲಿ. ಆತನು ಬರ್ಬೇಕಂದ್ರೆ ಕರ್ತನಾದ ಕ್ರಿಸ್ತ ಯೇಸು ಯೇಸುವನ್ನ ಹೇಗೆ ಜನರು ಅಂಗೀಕರಿಸ್ಕೊಂಡ್ರು, ಇಸ್ರಾಯೇಲ್ ಜನರು ಹೇಗೆ ಅಂಗೀಕರಿಸ್ಕೊಂಡ್ರು ಅಂತ ನೋಡ್ಬೇಕಂದ್ರೆ, ಮೆಸ್ಸಿಯನು ಬರ್ತಾನೆ. ಮುಖ್ಯವಾಗಿ ಯೇಸು ಸ್ವಾಮಿ ಕತ್ತೆಯ ಮರಿ ಮೇಲೆ ಹೋಗ್ಬೇಕೆಂದ್ರೆ ಆ ದಿನಮಾನದಲ್ಲಿ ಶಾಂತ ಗುಣವುಳ್ಳವರಾಗಿ ಕತ್ತೆಯ ಮರಿಯಲ್ಲಿ ಹೋಗಬೇಕಾಗಿತ್ತು. ಅದಕ್ಕೆ ಜಕರ್ಯ ಬರೆದ ಪ್ರವಾದನ ಗ್ರಂಥ ಅದರಲ್ಲಿ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ಹೀಗೆ ಹೇಳ್ತಾರೆ ನೋಡಿ. ಜಕರ್ಯ ಬರೆದ ಪ್ರವಾದನ ಗ್ರಂಥ ಅಲ್ಲಿ ಹೇಳ್ತದೆ, ಆ ವಾಕ್ಯವನ್ನ ಓದೋಣ ಪ್ರಿಯರಾದವರೇ. ಜಕೇರಿಯ ಒಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಆ ವಾಕ್ಯ ಸ್ಪಷ್ಟವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ವಾಕ್ಯವನ್ನು ಓದಿದ್ರೆ ನಿಮ್ಮ ನೆನಪಿಗೆ ತೆಗೆದುಕೊಂಡು ಬರುವಂತ ಅನೇಕ ಕಾರ್ಯಗಳನ್ನ ವಿವರಣೆಯಾಗಿ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಸಿಯೋನ್ ನಗರಿಯೇ ಬಹು ಸಂತೋಷ ಪಡು, ಯೆರೂಸಲೇಮ್ ಪುರಿಯೇ ಹರ್ಷಧ್ವನಿಗೈ, ನೋಡು ನಿನ್ನ ಅರಸನು ನಿನ್ನ ಬಳಿಗೆ ಬರುತ್ತಾನೆ. ಆತನು ನ್ಯಾಯವಂತನು, ಸಂ ಸುರಕ್ಷಿತನು, ಶಾಂತ ಗುಣವುಳ್ಳವನು. ಹೌದು, ಕತ್ತೆಯ ಮರಿಯನ್ನ, ಪ್ರಯಾದ ಕತ್ತೆಯ ಮರಿಯನ್ನು ಹತ್ತಿದವನಾಗಿ ಬರುತ್ತಾನೆ. ಈ ಒಂದು ಪ್ರವಾದನ ವಾಕ್ಯ ನಾನು ಮುಂದೆ ಹೇಳಿದ ಪ್ರಕಾರವಾಗಿ ಯೇಸು ಸ್ವಾಮಿ ಪ್ರತಿ ಒಂದು ಪ್ರವಾದನ ವಾಕ್ಯವನ್ನ ಆತನು ನೆರವೇರಿಸಲು ಬಂದಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕೆ ಪ್ರೀತಿಯ ದೇವರ ಮಕ್ಕಳೇ ಕತ್ತೆಯ ಮರಿಯನ್ನು ಹತ್ತಿದವನಾಗಿ ಬರ್ಬೇಕಂದ್ರೆ, ಈ ಇಸ್ರಾಯೇಲ್ ಜನರ ಒಂದು ಹಿನ್ನೆಲೆ ನೋಡ್ಬೇಕಂದ್ರೆ, ಆ ಇಸ್ರಾಯೇಲ್ ಜನರ ಪರಿಸ್ಥಿತಿ ನೋಡ್ಬೇಕಂದ್ರೆ, ಅವರು ರೋಮ್ ಸಾಮ್ರಾಜ್ಯದ ಒಂದು ದಾಸತ್ವದಲ್ಲಿ ಸಿಕ್ಕಿಕೊಂಡಿದ್ರು. ರೋಮ್ ಸಾಮ್ರಾಜ್ಯ ಒಂದು ಗುಲಾಮಗಿರಿಯಲ್ಲಿ ಅವರ ಆಳ್ವಿಕೆಗಳಲ್ಲಿ ಈ ಇಸ್ರಾಯೇಲ್ ಜನಾಂಗದವರು ಇದ್ದ ಕಾರಣ ಇವರ ಹಿಡಿತದಿಂದ ನಮ್ಮನ್ನು ಯಾರಾದ್ರೂ ಬಿಡಿಸಲು ಬರುವುದಕ್ಕೆ ಒಬ್ಬ ಅರಸನು ಬರ್ಬೇಕಲ್ಲ, ಅದನ್ನೇ ಎದುರು ನೋಡ್ತಾ ಇದ್ದಿತ್ತು. ಇವರು ಮೆಸ್ಸಿಯನ್ನ ಎದುರು ನೋಡ್ತಾ ಇದ್ರು. ಈ ಒಂದು ವಾಕ್ಯ ಅಲ್ಲಿ ನೆರವೇರೋದ್ರಿಂದ ಅಲ್ಲಿ ಅವರು ಯೇಸು ಸ್ವಾಮಿಯನ್ನ ಏನ್ ಮಾಡ್ತಾರೆ, ಬಟ್ಟೆಯನ್ನ ಹಾಸಿ ಸಂತೋಷವಾಗಿ ತಮ್ಮ ಮಧ್ಯದಲ್ಲಿ ಸ್ವಾಗತ ಮಾಡಿಕೊಳ್ಳುತ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಯೇಸು ಸ್ವಾಮಿ ಆತನ ದೇವಾಲಯದ ಒಳಗಡೆಯಿಂದ ಪ್ರವೇಶ ಮಾಡಬೇಕಾಗಿತ್ತು. ಆದರೆ ಆತನು ಕೆದ್ರೋನ್ ಎಂಬುವ ಒಂದು ಸ್ಥಳದಿಂದ ಆತನು ಹಾದು ಬಂದನು. ಯಾಕಂದ್ರೆ ದೇವಾಲಯದಿಂದ ಬರ್ಬೇಕಂದ್ರೆ ಹೆಚ್ಚು ಕಡಿಮೆ ನೋಡ್ಬೇಕೆಂದ್ರೆ ಒಂದು ಮೈಲು ದೂರ ಜನರು ಆತನನ್ನ ಎದುರುಕೊಳ್ಳುವುದಕ್ಕಾಗಿ ಆ ಸ್ಥಳದಲ್ಲಿ ಕೂಡಿದ್ದರು. ದೇವರಿಗೆ ಸ್ತೋತ್ರವಾಗಲಿ. ಹಂಗಾಗಿ ಪ್ರಿಯರಾದವರೇ, ಪ್ರತಿ ಒಂದೊಂದು ನಡೆದಿರುವಂತ ಈ ಒಂದು ದಿನಮಾನದಲ್ಲಿ ಈ ಒಂದು ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಯೇಸು ಅರಸನಂತೆ, ಒಬ್ಬ ಅರಸನು ಹೇಗೆ ಬರಬೇಕೆಂದ್ರೆ ಕುದುರೆಯ ಮೇಲೆ ಬರಬೇಕು. ಆದರೆ ಈತನು ಆ ಕತ್ತೆಯ ಮರಿಯನ್ನು ಹತ್ತಿದವನಾಗಿ ಬಂದರೆ, ವಿಶೇಷವಾಗಿ ಕಾರಣ ನೋಡಬೇಕೆಂದ್ರೆ ನಿಮ್ಮನ್ನ ನಮ್ಮನ್ನ ಆ ಪ್ರತಿ ಒಬ್ಬೊಬ್ಬರನ್ನ ಆ ಪಾಪದಿಂದ ರಕ್ಷಿಸಿಕೊಳ್ಳುವುದಕ್ಕೆ ಆತನು ಯುದ್ಧ ಮಾಡಲು ಬರಲಿಲ್ಲ, ಯಾರ ಮೇಲೂ ಆತನು ಸೈಡ್ ತೀರಿಸ್ಕೊಳ್ಳೋಕೆ ಬಂದಿಲ್ಲ. ಪಾಪದಿಂದ ಇರುವಂತ ಮನುಷ್ಯರನ್ನ ಅವರ ಗುಲಾಮಗಿರಿಗಳಿಂದ, ಆ ಪಾಪದ ಗುಲಾಮಗಿರಿಯಲ್ಲಿ ಸಿಲುಕಿಕೊಳ್ತಾರೆ ಜನಗಳು. ನಿಜವಾಗಿ ನೋಡ್ಬೇಕಂದ್ರೆ ರೋಮ್ ಸಾಮ್ರಾಜ್ಯ ಗುಲಾಮಗಿರಿ ಅಲ್ಲ, ಪಾಪದ ಗುಲಾಮಗಿರಿ, ಪಾಪದ ಶಾಪದಲ್ಲಿ ಸಿಲುಕಿಕೊಂಡಿರುವಂತ ಅಂಥವರನ್ನ ಆತನು ಬಿಡಿಸಿ ರಕ್ಷಿಸುವುದಕ್ಕಾಗಿ ಬಂದನು. ದೇವರಿಗೆ ಸ್ತೋತ್ರವಾಗಲಿ. ಅಲ್ಲಿ ವಾಕ್ಯ ಹೇಳುವ ಪ್ರಕಾರ ಪ್ರಿಯರಾದವರೇ, ಯೇಸು ಸ್ವಾಮಿ ಬಂಧಿಸಿದ ತಕ್ಷಣ ತಕ್ಷಣ ಅಲ್ಲಿ ಕೂಡಿದ್ದ ಜನಗಳೆಲ್ಲ ಯೇಸುವೇ ನಮ್ಮನ್ನ ರಕ್ಷಿಸು, ಕರ್ತನೇ ನಮ್ಮನ್ನ ರಕ್ಷಿಸು ಎಂಬುವಂತ ಒಂದು ದೊಡ್ಡ ಕೂಗು ಅಲ್ಲಿ ಉಂಟಾಯಿತು. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನಾನು ನಿಮಗೆ ಓದ್ತೀನಿ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಆರನೇ ವಾಕ್ಯದಲ್ಲಿ ಸೇಮ್ ಅದೇ ಹೇಳ್ತದೆ. ಆಗ ಶಿಷ್ಯರು ಹೋಗಿ ಯೇಸು ತಮಗೆ ಹೇಳಿದಂತೆ ಕತ್ತೆಯ ಮರಿಯನ್ನ ತಂದು ಆತನ ಮೇಲೆ ಹಾಸಿದರು. ಅಲ್ಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ದಾರಿಯಲ್ಲಿ ನೋಡಿ, ದಾರಿಯಲ್ಲಿ ಆತನು ಹತ್ತಿ ಕುಳಿತುಕೊಂಡು ಆಗ ಜನರು ಗುಂಪಿನಲ್ಲಿ ಬಹುಮಂದಿ ತಮ್ಮ ಬಟ್ಟೆಗಳನ್ನು ದಾರಿಯಲ್ಲಿ ಹಾಸಿದರು. ಬೇರೆ ಕೆಲವರು ಮರದ ಚಿಗುರನ್ನುಗಳನ್ನು ಕುಯ್ದು ದಾರಿಯಲ್ಲಿ ಹರಡುತ್ತಿದ್ದರು. ಆತನ ಹಿಂದೆಯೂ ಮುಂದೆಯೂ ಗುಂಪು ಗುಂಪು ಹೋಗುತ್ತಿದ್ದ ಜನರು ದಾವೀದನ ಕುಮಾರನಿಗೆ ಜಯ, ಕರ್ತನ ಹೆಸರಿನಲ್ಲಿ ಬರುವನಿಗೆ ಆಶೀರ್ವಾದ. ಒಬ್ಬ ಅರಸನನ್ನ ಹೇಗೆ ಸ್ವೀಕಾರ ಮಾಡ್ಕೊಳ್ಬೇಕು? ಒಬ್ಬ ಅರಸನು ಜಯಿಸಿ ಬರ್ಬೇಕಂದ್ರೆ ಅವನ ಜಯಿಸಿ ಬಂದ ಮೇಲೇನೆ ಅವನನ್ನ ಗರಿಗಳಿಂದಲೂ ಅವರನ್ನ ಆರ್ಭಟದಿಂದಲೂ ಸ್ವಾಗತ ಮಾಡ್ತಾರೆ. ಆದ್ರೆ ಈತನು ಕರ್ತನಾದ ಕ್ರಿಸ್ತ ಯೇಸು ಈತನು ಜಯಿಸಿ ನಮ್ಮನ್ನ ತೆಗೆದುಕೊಂಡು ಹೋಗ್ತಾನೆ ಎಂಬುವ ಈ ಸಂಕೇತದಿಂದ ಇವ್ರು ಏನ್ ಮಾಡಿದ್ರು ಪ್ರಿಯರಾದವರೇ, ಚಿಗುರುಗಳನ್ನ ತೆಗೆದುಕೊಂಡು ಬಂದು ಯೇಸುವಿಗೆ ಹಾಸಿದರು. ದೇವರಿಗೆ ಸ್ತೋತ್ರವಾಗಲಿ. ಹಾಗಾಗಿ ಪ್ರಿಯರಾದವರೇ, ವಿಶೇಷವಾಗಿ ಕರ್ತನಾದ ಕ್ರಿಸ್ತ ಯೇಸು ಆ ಎಲ್ಲ ಮಾನವ ಕುಲಗಳನ್ನ ರಕ್ಷಿಸುವುದಕ್ಕಾಗಿ ಆತನು ಬಂದನು. ಅದು ಮಾತ್ರವಲ್ಲ, ಆತನು ಪ್ರವೇಶ ಮಾಡಿ ಅವರಿಗೆ ಬೋಧನೆಯನ್ನ ಮಾಡಿ ಅನೇಕ ವಿಷಯಗಳನ್ನ ತಿಳಿಯಪಡಿಸಿದನು. ಅದರಲ್ಲಿ ಒಂದು ತುಂಬಾ ಪ್ರಥಮವಾದ ವಿಷಯ ಏನ್ ಏನ್ ಹೇಳ್ಬೇಕಂದ್ರೆ, ಆತನು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ, ಬಳಿಕ ಯೇಸು ದೇವಾಲಯಕ್ಕೆ ಹೋಗಿ ಮಾರುವ ಕೊಳ್ಳುವ ಎಲ್ಲರನ್ನ ಹೊರಡಿಸಿ ಬಿಟ್ಟನು. ಚೀನಿವಾರ ಮೇಜುಗಳು ಪಾರಿವಾಳದವರು ಕಲ್ಮನೆಗಳನ್ನ ಕೆಡವಿ ಅವರಿಗೆ, ನನ್ನ ಆಲಯವು ಪ್ರಾರ್ಥನೆ ಆಲಯವನ್ನು ಎನಿಸಿಕೊಳ್ಳುವುದು ಎಂದು ಬರೆದಿದೆ, ಆದರೆ ನೀವು ಅದನ್ನು ಕಳ್ಳರ ಗವಿಯಾಗಿ ಮಾಡುತ್ತೀರಾ ಎಂದು ಹೇಳಿದನು. ದೇವರಿಗೆ ಸ್ತೋತ್ರವಾಗಲಿ. ದೇವರ ಆಲಯ ಪ್ರಾರ್ಥನೆ ಆಲಯವಾಗಿ ಎನಿಸಿಕೊಳ್ಳುತ್ತದೆ, ನೀವಾದರೂ ಅದನ್ನ ಕಳ್ಳರ ಗವಿಯಾಗಿ ಮಾಡಿದ್ರು. ಅಲ್ಲಿ ವಿಶೇಷವಾಗಿ ಅಲ್ಲಿ ನೋಡ್ಬೇಕಂದ್ರೆ ಆ ದೇವಾಲಯದಲ್ಲಿ ಯಜ್ಞವನ್ನ ಕೊಡುವುದಕ್ಕಾಗಿ ಅನೇಕ ಕುರಿಗಳನ್ನ ಏನ್ ಮಾಡ್ತಾ ಇದ್ರು, ಮಾರುವಂತರಾಗಿದ್ರು. ಅದು ಮಾತ್ರವಲ್ಲ, ಅಲ್ಲಿ ಹಣದ ವಿನಿಮಯವನ್ನ ಮಾಡ್ಕೊಳ್ತಾ ಇದ್ರು. ಹಣ ಎಕ್ಸ್ಚೇಂಜ್ ಈ ದಿನಮಾನದಲ್ಲಿ ಮಾಡ್ತಾರಲ್ಲ, ಆ ತರ ಹಣದ ವಿನಿಮಯನ ಕೂಡ ಮಾಡ್ತಾ ಇದ್ರು. ಅಲ್ಲಿ ಯೇಸು ಸ್ವಾಮಿ ಆ ಯೆರೂಸಲೇಮಿನ ದೇವಾಲಯವನ್ನ ನೋಡಿ ಕಣ್ಣೀರು ಸುರಿಸಿ, ಈ ದಿನದಾದರೂ ನೀನು ರಕ್ಷಣೆಯ ಮಾರ್ಗವನ್ನ ಕಂಡುಕೊಂಡಿದ್ದರೆ ಎಷ್ಟು ಚಂದಾಗಿತ್ತು, ನಿನ್ನ ಕಲ್ಲಿನ ಮೇಲೆ ಕಲ್ಲು ನಿಲ್ಲದಂತೆ ನೀನು ಶತ್ರು ಬಂದು ನಿನ್ನ ಮುತ್ತಿಗೆ ಹಾಕಿ ನಾಶಪಡಿಸುತ್ತಾನೆ ಎಂಬುದಾಗಿ ದೇವರಲ್ಲಿ ಪ್ರವಾದನೆಯಾಗಿ ನುಡಿದಂತ ವಾಕ್ಯ ಅದು. ತೀತು ಎಂಬುವ ಒಬ್ಬ ಅರಸನು, ತೀತು ಎಂಬ ಒಬ್ಬ ಅರಸನು ಅವನು ಎಪ್ಪತ್ತನೆಯ ಕ್ರಿಸ್ತ ಶಕ ಎಪ್ಪತ್ತನೆಯ ವರ್ಷದಲ್ಲಿ ಬಂದು ಆ ದೇವಾಲಯವನ್ನು ಹಾಳು ಮಾಡಿ ಅದರಲ್ಲಿರುವಂತ ಎಲ್ಲವನ್ನ ಅವನು ಸುಳುಕೊಂಡು ಹೋದನು. ಪ್ರೀತಿಯ ದೇವರ ಮಕ್ಕಳೇ, ಇದೇ ವಿಶೇಷವಾಗಿ ನಡೆದಂತ ಕಾರ್ಯ. ಯೇಸು ಸ್ವಾಮಿ ಆತನ ಯೆರೂಸಲೇಮಿನಲ್ಲಿ ಪ್ರವೇಶ ಮಾಡ್ಬೇಕಂದ್ರೆ ಅದು ವಿಶೇಷವಾಗಿ ಅವತ್ತು ಪಾಸ್ಕ ಹಬ್ಬದ ಬೇರೆ ನಡೀತಾ ಇದೆ. ಪಾಸ್ಕ ಹಬ್ಬದಲ್ಲಿ ನಡಿಬೇಕಂದ್ರೆ ಅಲ್ಲಿ ಜನಸಂಗಡೆಯು ಬಹಳ ಹೇರಾಳವಾಗಿ ಧಾರಾಳವಾಗಿ ಅಲ್ಲಿ ಸೇರುವಂತ ದಿನಮಾನವಾಗಿದೆ. ಹಂಗಾಗಿ ಪ್ರಿಯರಾದವರೇ, ಈ ಒಂದು ದ ವಾಕ್ಯದಿಂದ ಕಲಿತುಕೊಳ್ಳುವಂತ ವಿಷಯ ಏನಂದ್ರೆ, ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಯಾವುದೇ ಕಾರಣಕ್ಕಾಗಲಿ ಯಾವುದೇ ವಿಷಯಕ್ಕಾಗಲಿ ನಮ್ಮ ಕರ್ತನಾದ ಕ್ರಿಸ್ತ ಯೇಸುವನ್ನ ನಿಮ್ಮ ಸ್ವಂತ ರಕ್ಷಕನಾಗಿ, ಕರ್ತನಾಗಿ, ಆತನ ರಾಜಾದಿರಾಜನಾಗಿ, ರಕ್ಷಕನಾಗಿ, ಮೆಸ್ಸಿಯನಾಗಿ ನೀವು ಅಂಗೀಕರಿಸಿಕೊಳ್ಳುವುದಾದರೆ ನಿಶ್ಚಯವಾಗಲೂ ನಿಮ್ಮ ಜೀವಿತದಲ್ಲಿ ಅದೇ ರೀತಿಯಾಗಿ ಆಳ್ವಿಕೆ ಮಾಡ್ತಾನೆ. ಮನುಷ್ಯ ಪಾಪದಿಂದ ಬಿಡುಗಡೆಯಾದ್ರೆ ಸಾಕು, ಅವನು ಎಲ್ಲದರಲ್ಲೂ ಬಿಡುಗಡೆಯಾಗಿ ಜೀವಿಸ್ತಾನೆ. ಶಾಪದಿಂದ ವಿಮುಕ್ತಿಯಾದ್ರೆ ಸಾಕು, ಅವನಿಗೆ ಪರಲೋಕ ಎಂಬ ಭಾಗ್ಯವನ್ನು ದೊರಕುತ್ತದೆ. ಪಾಪ ಅವನನ್ನ ದಬ್ಬಾಳಿಕೆ ಮಾಡ್ತದೆ, ಶಾಪ ಅವನ ತಲೆಮಾರುಗಳನ್ನ ಹಿಂಬಾಲಿಸಿಕೊಂಡು ಬರ್ತದೆ. ಈ ಪಾಪ ಶಾಪ ತೊಲಗಿಸಿ ಬಿಟ್ರೆ ಅವನು ಮುಕ್ತಿ ಹೊಂದಿ ಪರಲೋಕ ರಾಜ್ಯವನ್ನ ಅವನು ಸೇರುವಂತನಾಗಿದ್ದಾನೆ. ಅಂದರೆ ಆತನು ಮೋಕ್ಷ ಮಾರ್ಗವನ್ನ ಸೇರುವನಾಗಿದ್ದಾನೆ. ಅಲ್ಲೇ ವಿಶ್ರಾಂತಿ, ಅಲ್ಲೇ ಶ್ರಮ, ಅಲ್ಲೇ ಶ್ರಮ ಇಲ್ಲದ ಜೀವಿತ, ಅಲ್ಲೇ ಅವರು ಅಂದುಕೊಂಡ ಜೀವಿತವನ್ನ ಬಾಳುವುದಕ್ಕೆ ಸಾಧ್ಯ. ದೇವರಿಗೆ ಸ್ತೋತ್ರವಾಗಲಿ. ಹಿಂಗಾಗಿ ಪ್ರಿಯರಾದವರೇ, ಈ ಒಂದು ದಿನಮಾನದಲ್ಲಿ ನಾವು ಗರಿಗಳ ಹಬ್ಬ ಅಂದರೆ ಫಾರ್ಮ್ ಸಂಡೇ, ಈ ಫಾರ್ಮ್ ಸಂಡೇಯಲ್ಲಿ ದೇವರು ಕಲಿತುಕೊಳ್ಳುವಂತ ಆ ಕಲಿಸಿಕೊಟ್ಟಂತ ಮಾತುಗಳು ಇದೇನೆ. ದೇವರಿಗೆ ಸ್ತೋತ್ರವಾಗಲಿ. ಇನ್ನು ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಅನೇಕ ಮಾತುಗಳಿದೆ ಪ್ರಿಯರಾದವರೇ. ಆ ಇದಕ್ಕೆ ನಮಗೆ ಟೈಮು, ವಿಡಿಯೋ ಹೆಚ್ಚಾದ ಸಮಯ ಬೇಕು, ಇದಕ್ಕೆ ಹೆಚ್ಚಾದ ಕಾರ್ಯಗಳನ್ನ ಅಳವಡಿಸಬೇಕಾಗಿದೆ. ಹಂಗಾಗಿ ಪ್ರಿಯರಾದವರೇ, ನೀವು ಪ್ರಾರ್ಥನೆ ಮಾಡಿ ದೇವರಂತ ಕಾರ್ಯಗಳೆಲ್ಲ ಒದಗಿಸಿ ಅನೇಕ ಸತ್ಯಾರ್ಥಗಳನ್ನ ನೀವು ನಾವು ತಿಳಿದುಕೊಳ್ಳುವಂತೆ ದೇವರು ಕೃಪೆ ಮಾಡಲಿ. ನಾವೆಲ್ಲರೂ ಒಂದು ನಿಮಿಷವಾಗಿ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ.
ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ಅಪ್ಪ, ನೀನು ರಾಜಾದಿ ರಾಜನಾಗಿಯೂ ಕರ್ತಾದಿ ಕರ್ತನಾಗಿಯೂ ಯೆರೂಸಲೇಮಿನಲ್ಲಿ ದೇವರೇ ಕರ್ತನೇ ನೀನು ಹೊರಡಿದಾಗ ಸ್ವಾಮಿ ದೇವರೇ ಅನೇಕರು ನಿನ್ನ ಎದುರುಗೊಂಡರು ಸ್ವಾಮಿ. ಈ ದಿನದಲ್ಲೂ ದೇವರೇ ಈ ವಾಕ್ಯವನ್ನು ಕೇಳುತ್ತಿರುವ ಪ್ರತಿಯೊಂದು ಮಕ್ಕಳನ್ನ ಸ್ವಾಮಿ ದೇವರೇ ಪಾಪದಿಂದ ದೇವರೇ ಕರ್ತನೆ ಅವರು ಸ್ವಾಮಿ ದೇವರೇ ರಕ್ಷಣೆ ಹೊಂದುವಂತೆ, ಶಾಪದ ಬಂಧನದಿಂದ ವಿಮುಕ್ತಿ ಹೊಂದುವಂತೆ, ಪರಲೋಕ ಮಾರ್ಗವು ಸೇರುವಂತೆ ಪ್ರತಿಯೊಂದು ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಶಾಪದಲ್ಲಿ ಬಿಡುಗಡೆ ಉಂಟಾಗಲಿ, ಪಾಪದಿಂದ ಮುಕ್ತಿಗೊಳ್ಳಲಿ, ಪರಲೋಕ ರಾಜ್ಯ ಸೇರುವುದಕ್ಕೆ ದೊಡ್ಡ ಬಾಗಿಲುಗಳು ತೆರೆಯಲ್ಪಡಲಿ. ಆಶೀರ್ವದಿಸು. ಎಲ್ಲ ನಿನಗೆ ಘನತೆ ಮಹಿಮೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ಪ್ರಿಯರಾದವರೇ, ಈ ವಾಕ್ಯವನ್ನ ಪ್ರತಿಯೊಬ್ಬೊಬ್ಬರು ಕೇಳಿ ಅನೇಕರಿಗೆ ಶೇರ್ ಮಾಡಿ. ಆ ನಿಮ್ಮ ತಿಳಿದುಕೊಂಡ ಸತ್ಯವು ಅನೇಕರು ತಿಳಿದುಕೊಳ್ಳುವಂತೆ ದೇವರ ಕೃಪೆ ಮಾಡಲಿ. ದೇವರು ನಿಮ್ಮ ಪ್ರತಿಯೊಬ್ಬರನ್ನು ಆಶೀರ್ವದಿಸಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.